ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ತತ್ವ ಶ್ರವಣಬೆಳಗೊಳ. ಈ ದಿನ ಪಾರ್ಶ್ವನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಪಾರ್ಶ್ವನಾಥರು ಐತಿಹಾಸಿಕ ಪುರುಷರು. ವಿಶ್ವಸೇನ ಮತ್ತು ವಾಗ್ದೇವಿಯ ಪುತ್ರರಾಗಿ ವಾರಣಾಸಿ ನಗರದಲ್ಲಿ ಜನಿಸಿದರು. ಇವರು ಎತ್ತರ ಒಂಬತ್ತು ಮೊಳ. ಇವರ ಆಯುಷ್ಯು ನೂರು ವರ್ಷ. ಇವರು ಹುಟ್ಟುವ ಮೊದಲು ಅನೇಕ ಚಮತ್ಕಾರ ಘಟನೆ ನಡೆದಿದ್ದವು. ಅಲ್ಲಿಯ ಜನರು ಎಂಥ ಪುಣ್ಯ ಪುರುಷ ಎಂಥ ಪುಣ್ಯಶಾಲಿಗಳು ಎಂದು ಹೇಳಿದರು. ಅವರು ಹುಟ್ಟುವ ಮೊದಲು ಕುಬೇರನು ಇಡೀ ನಗರವನ್ನು ಬಂಗಾರದಿಂದ ಅಲಂಕರಿಸಿದರು ಅಲಂಕರಿಸಿದರು. ಅದಲ್ಲದೆ ಹದಿನೈದು ತಿಂಗಳು ನಾನಾ ಪ್ರಕಾರದಿಂದ ರತ್ನಮಯ ಸುರಿಮಳೆಯನ್ನು ಸುರಿಸಿದರು. ಅವರು ಹುಟ್ಟಿದ ನಂತರನೇ ಸ್ವರ್ಗದ ದೇವತೆಗಳೆಲ್ಲ ಸಾವಿರದ ಎಂಟು ರತ್ನಮಯ ಕಲಶದಿಂದ ಪಾಂಡುಕಶಿಲೆಯ ಮೇಲೆ ಜನ್ಮಾಭಿಷೇಕವನ್ನು ಮಾಡಿದರು. ಅವರು ಹುಟ್ಟಿನಿಂದಲೇ ತ್ರಿಜ್ಞಾನಿ ದಾರಿಗಳು, ಭೂಷ ಭೂತ ಭವಿಷ್ಯತ್ ಕಾಲದ ಘಟನೆಗಳು ಮೊದಲೇ ಗೊತ್ತಾಗುತ್ತಿತ್ತು ಮೊದಲೇ ಗೊತ್ತಾಗುತ್ತಿತ್ತು. ಇವರು ಒಂದು ದಿವಸ ಆನೆಯ ಮೇಲೆ ಕುಳಿತುಕೊಂಡು ಸವಾರಿಗೆ ಹೋಗುತ್ತಿರುವಾಗ ಅಲ್ಲಿ ಹತ್ತನೇ ಭಾವದ ಕಮಟನು ನಾಲ್ಕು ದಿಕ್ಕಿನಲ್ಲಿ ಬೆಂಕಿಯನ್ನು ಹಾಕಿಕೊಂಡು ಕುಳಿತಿದ್ದ, ತಪಸ್ಸನ್ನು ಮಾಡುತ್ತಿದ್ದ. ಆಗ ಪಾರ್ಶ್ವನಾಥರು ಅಲ್ಲಿಗೆ ಬಂದು ಆ ಕ ಆ ಕಟ್ಟಿ ಆ ಕಟ್ಟಿಗೆಯಲ್ಲಿ ಎರಡು ನಾಗನಾಗಿಣಿಯು ಸುಡುತ್ತಿದೆ ಎಂದನು. ಆಗ ಕಮಟನು ನಿನ್ನ ಪೊಳ್ಳು ಮತಿ ಕೆಟ್ಟೊಳ್ಳು ಎಂದು ಪಕ್ಕದಲ್ಲಿರುವ ಕೊಡಲಿಯನ್ನು ತಗೊಂಡು ಅಲ್ಲಿ ಆ ಕಟ್ಟಿಗೆಯನ್ನು ಸಿಗಿದನು. ಆಗ ಅದರಲ್ಲಿ ಎರಡು ನಾಗನಾಗಿಣಿಯು ಸುಡುತ್ತಿದ್ದವು. ಆಗ ಎಂಥ ಎಲ್ಲರೂ ಎಲ್ಲ ಜನರು ಎಂಥ ದಿವ್ಯ ಜ್ಞಾನಿಗಳು ಎಂದು ಹೇಳಿದರು. ಅಂತಿಮ ಕ್ಷಣದಲ್ಲಿ ಪಾರ್ಶ್ವನಾಥರು ಅದರ ಹತ್ತಿರ ಹೋಗಿ ಅದರ ಕಿವಿಯ ಹತ್ತಿರ ಹೋಗಿ ನಮೋಕಾರ ಮಂತ್ರವನ್ನು ಹೇಳಿದರು. ಆಗ ಸತ್ತು ಹೋದ ಮೇಲೆ ಅವು ಭವನವಾಸಿ ದೇವತೆಗಳಾಗಿ ಅಧಿಪತಿಯಾದವು. ಶ್ರೀ ಪದ್ಮಾವತಿ ದೇವಿ ಧರಣೇಂದ್ರ ಪದ್ಮಾವತಿ ದೇವಿ ಆದವು.
ಧರಣೇಂದ್ರ.
ಅದೇ ಕಮಟನು ಸತ್ ಅದೇ ಕಮಟನು ಸತ್ತು ನರಕಕ್ಕೆ ಹೋಗಿ ಸಂಬ ಶಂಬರನಾದ. ಆಗ ಪಾರ್ಶ್ವನಾಥರು ಒಂದು ಸಲ ಘೋರ ತಪಸ್ಸಿಗೆ ನಿಂತಾಗ ಶಂಬರನು ವಿಮಾನದಿಂದ ಹೋಗುತ್ತಿರುವಾಗ ತಲೆ ಅವರ ಮೇಲೆ ನಿಂತ ಅವರ ಮೇಲೆ ಅವನ ವಿಮಾನ ನಿಂತು ಹೋಯಿತು. ಆಗ ಅವನು ಶಂಬರನು ಪಾರ್ಶ್ವನಾಥರ ಹತ್ತಿರ ಬಂದು ಅವರಿಗೆ ಹಿಂಸೆಯನ್ನು ಕೊಟ್ಟ. ಆದರೆ ಪಾರ್ಶ್ವನಾಥರು ಅಲ್ಲಾಡ ಅಲ್ಲಾಡಲೇ ಇಲ್ಲ. ಆಗ ಭವನವಾಸಿ ದೇವತೆಗಳಿಗೆ ಭವನವಾಸಿ ದೇವತೆಗಳಾದ ಶ್ರೀ ಪದ್ಮಾವತಿ ದೇವಿಯವರ ಆಸನ ಅಲಗಾಡತೊಡಗಿತು. ಆಗ ಅವರು ತಕ್ಷಣವೇ ಬ ಪಾರ್ಶ್ವನಾಥರ ಹತ್ತಿರ ಬಂದರು. ಆಗ ಪಾಶ್ ಶ್ರೀ ಪದ್ಮಾವತಿ ದೇವಿಯು ಪಾಣ್ ತನ್ನ ಪಾಣಿಯ ಮೇಲೆ ಪಾರ್ಶ್ವನಾಥರನ್ನು ಕೂರಿಸಿಕೊಂಡರು. ಪಾರ್ಶ್ವ ಪಾರ್ಶ್ವನಾಥರನ್ನು ಕೂರಿಸಿಕೊಂಡರು. ಪಾರ್ಶ್ ಪಾರ್ಶ್ವನಾಥರ ತಲೆಯ ಮೇಲೆ ಧರ್ಮೇಂದ್ರರು ತನ್ನ ಪಾಣಿ ಬಿಚ್ಚಿದರು. ಆಗ ಕಮಟನ್ ಶಂಬರನು ತನ್ನ ತಪ್ಪಿನ ಅರಿವಾಯಿತು. ಆಗ ಅವನು ಪಾರ್ಶ್ವನಾಥರ ಹತ್ತಿರ ಹೋಗಿ ನನ್ನನ್ನು ಕ್ಷಮಿಸಿ ಎಂದನು. ಆಗ ಕ್ಷಮಿಸಿದರು. ಪಾರ್ಶ್ವನಾಥರು ಅಹಿಂಸೆ, ಸತ್ಯ, ಚೌರ್ಯ ಮತ್ತು ಬ್ರಹ್ಮಚರ್ಯ ಅನ್ನು ಉಪದೇಶವನ್ನು ತಗೊಂಡಿದ್ದರು. ಸುವರ್ಣ ಭದ್ರಕೂಟದಲ್ಲಿ ಜನಿಸಿದರು, ಮೋಕ್ಷವನ್ನು ಹೊಂದಿದರು. ಎಲ್ಲರಿಗೂ ಜೈ ಜಿನೇಂದ್ರ.